Okay okay, congratulation.
ಆಗುತ್ತದೆ. ಆ ವಿದ್ಯುತ್ ಬಳಕೆಗೆ ತಕ್ಕಂತೆ ನಿಮ್ಮ ಕೆಪಾಸಿಟಿಯನ್ನು ಇಲ್ಲಿ ಮಾಡಿದರೆ ಅದಕ್ಕೆ ನಾವು 30% ಸಬ್ಸಿಡಿ ಕೊಡ್ತೀವಿ. ಸೊ ಹಾಗಾಗಿ ಏನಾಗಿದೆ ಅಂದ್ರೆ, ನಾವು ಇಲ್ಲಿ ನೀರಾವರಿ ಪಂಪ್ ಸೆಟ್ಸ್ ಎಷ್ಟಿದೆ ಅದಕ್ಕೆ ತಕ್ಕಂತೆ ಮಾತ್ರ ಮಾಡಬೇಕು.
ಫ್ಯೂಚರ್ಲಿ ಎಕ್ಸ್ಪ್ಯಾಂಡ್ ನಾನು ಕೇಳ್ತಾ
ಎಕ್ಸ್ಪ್ಯಾಂಡ್ ಮಾಡ್ಬೋದು, ಅದಕ್ಕೆ ಕೇಂದ್ರ ಸರ್ಕಾರ ಸಬ್ಸಿಡಿ ಸಿಗೋದಿಲ್ಲ.
ಲೈವ್ ಅಲ್ಲೇ ನಮ್ಗೆ ಈಗ ಜನರೇಟ್ ಆಗ್ತಾ ಇರೋದು ಡಿಸ್ಪ್ಲೇ.
ಸೊ ಇದೆಲ್ಲ ಈ ತರದ್ದು ಪ್ಯಾನಲ್ಸ್ ಇರುತ್ತೆ. ಈ ಪ್ಯಾನಲ್ಸ್ ಬರ್ತಕ್ಕಂಥದ್ದು ಇನ್ವರ್ಟರ್ ಕನೆಕ್ಟ್ ಮಾಡ್ತಾರೆ. ಇನ್ವರ್ಟರ್ ಇಂದ ಇದೆಲ್ಲ ಟ್ರಾನ್ಸ್ಫಾರ್ಮರ್ಗೆ ಹೋಗುತ್ತೆ.
ಹೊಸ ಇದು ನಮ್ಮ ಸರ್ಕಾರ ಬಂದ ಮೇಲೆ ಇದು ಸ್ಟಾರ್ಟ್ ಮಾಡಿದ್ರು.
ಆಮೇಲೆ ಈ ಮೋಡ ಗಿಡ ಇರುವಾಗ
ನಮ್ಮ CM ಸಿದ್ದರಾಮಯ್ಯಜಿಯವರು ಇನಿಷಿಯೇಟಿವ್ ತಗೊಂಡಿದ್ದಾರೆ. ನಿಮ್ಮ ಕಾನ್ಸ್ಟಿಟ್ಯೂನ್ಸಿಲಿ ನಮ್ಮ MLA ಅವರು ನೋಡಿ ಫಸ್ಟು ಆಗಿದೆ ನಿಮ್ಮ ಸಿರಾ ಕಾನ್ಸ್ಟಿಟ್ಯೂನ್ಸಿಗೆ ಹೀಗಾಗಿ ಬರ್ತಾ ಇದೆ. ಅದರಿಂದ ಎಲ್ಲ ಮಾಡ್ತಾ ಇಡೀ ಕರ್ನಾಟಕದಲ್ಲಿ ಮಾಡ್ತಾ ಇದೀವಿ. 3000 ಮೆಗಾವಾಟ್ ಮಾಡ್ತಾ ಇದ್ದೀವಿ ನಾವು. ಎಲ್ಲ ಫಾರ್ಮರ್ಸಿಗೆ ಅವ್ರಿಗೆ ಅಲ್ಲಿಯೇ ನಿಮಗೆ ಬರ್ತದೆ ಕರೆಂಟ್, ಅಲ್ಲಿಯಲ್ಲೇ ಉತ್ಪಾದನೆ ಮಾಡುವಂಥ ಕೆಲಸಗಳು ಮಾಡ್ತಾರೆ.
ಬೆಳಿಗ್ಗೆ 8 ಗಂಟೆಯಿಂದ ರಾತ್ರಿ ಸಾಯಂಕಾಲ 6 ಗಂಟೆವರೆಗೂ ಪವರ್ ಕೊಡೋದಕ್ಕೆ ಏನೂ ತೊಂದರೆ ಇಲ್ಲ. ಮೊದಲೆಲ್ಲ ಏನಾಗ್ತಿತ್ತು ಅಂದರೆ ರೈತರಿಗೆ ರಾತ್ರಿ ಹೊತ್ತು ಕೊಡೋರು. ಇದು ಬಂದಿದ್ರಿಂದ ರಾತ್ರಿ ಹೊತ್ತು ಕೊಡೋ ಪ್ರಶ್ನೆ ಬರೋದೇ ಇಲ್ಲ.
ಹೌದು ಸರ್. ಸರಿ ಸರಿ.
ಬೆಳಿಗ್ಗೆ 7 ಗಂಟೆ ಕರೆಂಟ್ ಕೊಟ್ಟರೆ ಸಾಕು ರೈತರಿಗೆ.
ಹೌದು, ಸಾಕು ಸಾಕು ಸಾಕು.
ಅಷ್ಟೇ ಬರೋದು, ನಿರಂತರ
ನಿರಂತರ ಕೊಟ್ಟರೆ ಸಾಕು ನಮಗೆ.
ನಿರಂತರನೇ ಅದೆಲ್ಲದಕ್ಕಿಂತ
ನಿರಂತರ ಕೊಟ್ಟರೆ ಸಾಕು.
ನಿರಂತರ ನಿಮಗೆ ಬರ್ತದೆ ಅದು ಗೊತ್ತಾ
ಹೆಚ್ಚಾಗಿ ಸಿದ್ದಪ್ಪ ಅಂತ ತಿಳ್ಕೊಳ್ಳಿ, ನಿರಂತರ ಅನ್ನೋದಕ್ಕೆನಾಗ ಪವರ್ ಫ್ಲಕ್ಚುಯೇಷನ್ ಇಲ್ದಂಗೆ ವೋಲ್ಟೇಜ್ ಕರೆಕ್ಟಾಗಿ ಬರುತ್ತೆ. ವೋಲ್ಟೇಜ್ ಹೆಚ್ಚು ಕಮ್ಮಿ ಆದಾಗ ಮೋಟ್ರ್ ಸುಡೋವು.
ಸರಿ.
ಈಗ ಮೋಟ್ರ್ ಸುಡೋದು ಇನ್ನೊಂದು ಪ್ರಶ್ನೆ ಬರೋದೇ ಇಲ್ಲ ಈಗ.
ಇಲ್ಲೇ ಜನರೇಷನ್ ಆಗ್ತಾ ಇರೋದ್ರಲ್ಲಿ
ಇಲ್ಲಿ ಸರ್
ಅವರೇ. ಈಗ ಹೊಸ ಸಬ್ಸ್ಟೇಷನ್ ಬರ್ತಾ ಇದೆ, ಅಲ್ಲಿ ಮಾಡ್ಬೋದಲ್ಲ?
ಈಗ ಹೊಸ ನಮ್ಮ ಸರ್ ಯಾವಾಗ ಟ್ರಾನ್ಸ್ಮಿಷನ್ ಕೆಪಾಸಿಟಿ ಹೆಚ್ಚಿಗೆ ಆಗತ್ತೆ ಅಲ್ಲಿ ನಾವು ಮಾಡ್ಬೋದು ಸರ್. ಸೊ ಇಲ್ಲಿ ಕೂಡ ಮಾಡ್ಬೋದು sir.
ಅಲ್ಲ, ಇಲ್ಲಿ ಇದೆ ಅಂತೆ
We will add some more sir capacity.
ಈಗ ನಮ್ಮಲ್ಲಿ 5
ಸಮ್ಮೋರ್
ಹೊಸ substation.
power Stations sub stations ready ಇರೋದು.
Yes sir.
ಎಲ್ಲ ಕಡೆನೂ ಪಕ್ಕದಲ್ಲಿ ಜಾಗ ಇದೆ, ನಾವು ಮಾಡ್ಕೊಡ್ತೀವಿ.
ಸರ್, 100% ತಾವು ಹೇಳ್ತಕ್ಕಂಥ ರೀತಿಯಲ್ಲಿ ಸರ್, ಪ್ರತಿಯೊಂದು ಹಳೆಯ ಸಬ್ಸ್ಟೇಷನ್ಸ್ ಆಗಲಿ ಅಥವಾ ಹೊಸ ಸಬ್ಸ್ಟೇಷನ್ಸ್ ಆಗಲಿ, ಅದ್ರ ಜೊತೆಗೆ ಈ ಥರದೊಂದು ಸಣ್ಣ ಸೋಲಾರ್ ಅನ್ನು ಆ್ಯಡ್ ಮಾಡಿದರೆ ಇರುವಂತಹ ವಿದ್ಯುತ್ತನ್ನು
ಹಾಂ ಹಾಂ, ಹೌದು
ಹೇಳ್ತಾ ಇದ್ದಾರೆ ಗೌರವ್ ಅವರೇ.
ಸರ್
ಅವ್ರೇನು ಹೇಳ್ತಿದ್ದಾರೆ, ನಾವು ಟೆಂಡರ್ ಕರೆದಾಗ ಹೊಸ ಸಬ್ಸ್ಟೇಷನ್ ಆಗಿರಲಿಲ್ಲ, ಈಗ ಹೊಸ ಸಬ್ಸ್ಟೇಷನ್ ಆಗಿದೆ,
ಈಗ
ಸೇರ್ಸೋಣ.
ಅದನ್ನು ಸೇರಿಸೋದಲ್ಲ,
ಹೌದು
will take it up sir.
ಅದಕ್ಕೆ ಸೇರಿಸೋಣ ನೋಡ್ರಿ.
And in fact
ಯಾರು ಅದು ನೋಡಿ, ಅವರೊಟ್ಟಿಗೆ ಕೂತ್ಬಿಟ್ಟು
ಈಗ ದೊಡ್ಡ ಅಗ್ರಹಾರ, ತಾಳಗುಂದ,
ಸಬ್ಸ್ಟೇಷನ್.
ಮತ್ತೆ ಈ ಬರ್ಗೂರು ಆಗುತ್ತೆ ಸರ್ ಈಗ ನೆಕ್ಸ್ಟ್.
ಬರ್ಗೂರು ಇವೆಲ್ಲ ಸೇರ್ಸೋಣ.
ಅದಕ್ಕೆ ಈಗಾಗಲೇ ಒಂದು ಹೊಸ ಕುಸುಮ್ ಸಿ ಮತ್ತು ಕುಸುಮ್ ಬಿ ಏನಂದ್ರೆ ರೈತರಿಗೆ ಅನುಕೂಲ ಆಗಲಿ, ಹಗಲು ಹೊತ್ತು ಕರೆಂಟ್ ಬರಲಿ ಅಂತ ಹೇಳ್ಬಿಟ್ಟು ಈಗಾಗಲೇ ಸುಮಾರು 3000 ಮೆಗಾವಾಟು ಕರೆಂಟನ್ನು ಸಬ್ಸ್ಟೇಷನ್ಸ್ ಎಲ್ಲಿದೆ ಅಲ್ಲಿಗೆ ನಾವು ಸೋಲರೈಸೇಷನ್ ಮಾಡಿ ಅಲ್ಲಿ ಕರೆಂಟ್ ಕೊಟ್ಟರೆ ಆ ಲೋಕಲಲ್ಲಿ ಆ ಕರೆಂಟು ಅವರಿಗೆ ಸಿಗ್ತದೆ. ಮತ್ತು ಕಂಟಿನ್ಯೂಸ್ 7 ಅವರ್ಸ್ ಅವರಿಗೆ ಕರೆಂಟ್ ಕೊಡುವಂಥ ಒಂದು ಇದನ್ನು ನಮ್ಮ ಕ್ಯಾಬಿನೆಟಲ್ಲಿ CM ಸಿದ್ದರಾಮಯ್ಯಜಿಯವರು ಅವರು ಹೇಳಿ ಕ್ಯಾಬಿನೆಟ್ ಡಿಸಿಷನ್ ತಗೊಂಡು ಈ ಥರ ಒಂದು ಕಾರ್ಯಕ್ರಮವನ್ನು ಮಾಡಿದ್ವಿ. ಅದನ್ನು ಇನ್ನೂ ಅಫಿಷಿಯಲ್ ಆಗಿ ನಾವು ಅದನ್ನು ಈಗಾಗಲೇ ಚಾಲು ಮಾಡಿದ್ದೀವಿ, ಬಟ್ ಅಫಿಷಿಯಲ್ ಆಗಿ ಮಾಡಲಿಕ್ಕೆ CM ಮಾಡ್ತಾರೆ. ಅಲ್ಲಿ ತನಕ ಇದರದ್ದು ಯಾವ ರೀತಿಯಲ್ಲಿ ಕೆಲಸ ನಡೀತಾ ಇದೆ ಅಂತ ಹೇಳ್ಬಿಟ್ಟು ನೋಡಲಿಕ್ಕೆ ಬಂದಿದ್ದೀವಿ. ನಿಮ್ಮ ಈ ಸಿರಾದಲ್ಲಿ ಜಯಚಂದ್ರ ಅವರು ನನ್ನ ಸ್ನೇಹಿತರು, ಅವರು ಭಾರಿ ಆಸಕ್ತಿ ತೋರಿಸ್ಬಿಟ್ಟು ಈಗ ಫಸ್ಟು ಆಗಿದೆ ಸಿರಾದಲ್ಲಿ ಎರಡು ಈಗಾಗಲೇ ಪ್ರಾರಂಭ ಮಾಡಿದಂದ್ರೆ ಸರ್ವಿಸ್ ಮಾಡಿದ್ದೀವಿ. ಅದು ಏನಿದೆ ಅಂತ ಕೆಲಸ ನಡೀತಾ ಇದೆ. ಇದು ಇಡೀ ಕರ್ನಾಟಕದಲ್ಲಿ ಮಾಡುವಂಥ ಕೆಲಸ ಮಾಡ್ತಾ ಇದೆ. ಇದರಿಂದ ಎರಡು ಅನುಕೂಲ. ಒಂದು, ರೇಟು ಭಾರಿ ಕಡಿಮೆ ಇದೆ. ಈಗ ನಾವು ಸುಮಾರು 3 ರೂಪಾಯಿ 17 ಪೈಸೆ ಮ್ಯಾಕ್ಸಿಮಮ್ ಕೊಡ್ತಾ ಇದ್ದೀವಿ ಪರ್ ಯೂನಿಟ್. ಇವರು ಅವರೇ ದುಡ್ಡು ಹಾಕ್ಬಿಟ್ಟು ಅವರೇ ಇದು ಮಾಡ್ತಾರೆ. ನಂತರ ಅದಕ್ಕಿಂತ ಕಡಿಮೆ ಇರೋದು ಬಂದಿದೆ, 370 ಇದು ಮತ್ತೆ ಕಡಿಮೆ ಅಂತ ಹೇಳ್ಬಿಟ್ಟು ಬಂದಿದೆ. ಇವು ನಿಮ್ದೆಷ್ಟು ಆಗಿದೆ ಅಲ್ಲಿ?
3 ರೂಪಾಯಿ 16.
3 ರೂಪಾಯಿ 16 ಪೈಸೆಗೆ ನಾವು ಬೆಸ್ಕಾಮ್ ಅವರು ಇವ್ರ ಹತ್ರದಿಂದ ಪವರ್ ಪರ್ಚೇಸ್ ಮಾಡ್ತೀವಿ. ಆ ರೀತಿ ಮಾಡ್ತೀವಿ. ಇಂಥ ಒಂದು ಒಳ್ಳೆ ಕಾರ್ಯಕ್ರಮ ತಂದ ವಿಚಾರ ನಾನೇನು ಯೋಚನೆ ಮಾಡಿದೆ, ನೋಡಿದ ಕೂಡಲೇ ಅಪ್ರಿಷಿಯೇಟ್ ಮಾಡ್ತಾರೆ ಅಂತ ಯೋಚನೆ ಮಾಡಿದೆ.
ಇಲ್ಲ, ಅಪ್ರಿಸಿಯೇಟ್ ಮಾಡೋದೇ ಸರ್. ಅದ್ರ ಜೊತೆಗೆ ಇದೊಂದು, ಅದ್ರ ಜೊತೆಗೆ ಇದೊಂದು.
ಇಲ್ಲ, ಅದ್ರ ಜೊತೆಲಿ ನೆಗೆಟಿವ್ ಯಾಕೆ?
ಎಲ್ಲ ಎರಡು ಇರಬೇಕಲ್ಲ, ಸಿಹಿ ಕಹಿ ಎರಡು ಇರಬೇಕು.
ಏನ್ ನೋಡ್ರಿ ನೋಡಿ, ಸೀಗೆಕಾಯಿ
ಆರೋಗ್ಯ ಒಳ್ಳೇದು ಅದು, ಸಿಹಿ ಕಹಿ ಎರಡು ಇರಬೇಕು. ಬರೀ
ನಾನು ಹೇಳ್ತಾ ಇರೋದು ಅದು ಎರಡು ಇದ್ದೇ ಇರ್ತದೆ. ನಾವು ಯಾವುದೇ ಸಮಸ್ಯೆ ಬಂದ್ರೆ ಫೇಸ್ ಮಾಡ್ಬೇಕಲ್ಲ. ನಾವು ಇದರಲ್ಲಿ ರೈತರಿಗೆ ಒಳ್ಳೆಯದು ಮತ್ತು ಬೇರೆಯವರಿಗೂ ಸಮೇತ.
ರೈತರಿಗೆ ಒಳ್ಳೆಯದು.
ಪಂಚಾಯತ್ ರಾಜ್ ಯಾರಿಗೆ ಕೊಡ್ತಾ ಇರೋದು? ರೈತರಿಗೆ ತಾನೇ. ಇದು ಗ್ರಾಮಾಂತರ ಪ್ರದೇಶದಲ್ಲಿ ಕೊಡ್ತಾ ಇರೋದು. ಈಗ ಅಲ್ಲಿ ಅವರು ಪಂಚಾಯತ್ದು ಫೈನಾನ್ಸ್ ಇದು ಸ್ವಲ್ಪ ಕಷ್ಟದಿರುತ್ತೆ, ಅವ್ರು ಸ್ವಲ್ಪ ಕೊಡೋದಕ್ಕೆ ಇದು ಮಾಡ್ತಾರೆ. ಅವರಿಗೂ ಸಮೇತ ಹೇಳ್ತಾ ಇದ್ದೀವಿ, ಅವರು ಸಮೇತ ಪಂಚಾಯತ್ ಲೆವೆಲ್ ಸೋಲಾರ್ ಮಾಡಿಬಿಟ್ರೆ ಅವರಿಗೂ ಸಮೇತ ಕಡಿಮೆ ಇದರಲ್ಲಿ ಅವರಿಗೆ ಕರೆಂಟ್ ಸಿಗ್ತದೆ.
ರಾಜ್ಯದಲ್ಲಿ ಮತ್ತೆ ಎಲ್ಲೆಲ್ಲಿ ಕಡೆ ಸೋಲಾರ್ ಪ್ಲಾಂಟ್ ಆಗುವಂಥದ್ದು ಹೊಸದಾಗಿ?
ಎಲ್ಲ ಕಡೆ
ಪ್ರತಿ ಜಿಲ್ಲೆಯಲ್ಲೂ ಆಗ್ತಾ ಇದೆ,
ಪ್ರತಿ ಜಿಲ್ಲೆನಲ್ಲೂ ಪ್ಲಾನ್.
ಪ್ರತಿ ಪ್ರತಿ ಪ್ರತಿ
ಕರಾವಳಿ ಬಿಟ್ಟು
ಪ್ರತಿ ಜಿಲ್ಲೆಯಲ್ಲಿ
ಇದರಲ್ಲಿ ಯಾವುದು ಸಬ್ಸ್ಟೇಷನ್ ಅಲ್ಲಿ ಸಮೇತ ಮಾಡಲಿಕ್ಕೆ ಕ್ರಮ ತಗೊಳ್ತಾರೆ.
ಇವನ್ ಕರಾವಳಿಯಲ್ಲೂ.
ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತೀವಿ.
ಈಗ ಇದರಲ್ಲಿ ಒಂದು ಚಂಗಾವರ, ಇನ್ನೊಂದು ಚಿಕ್ಕಬಾಣಗೆರೆ, ಈ ಎರಡು ಕಡೆ ಈಗಾಗಲೇ ಚಾಲನೆ ಆಗಿದೆ.
ಅಲ್ಲ, ಇದು ಪ್ಯೂರ್ಲಿ ಗೌರ್ಮೆಂಟ್ ಅಥವಾ ಖಾಸಗಿಯವರ ಸಹಭಾಗಿತ್ವ ಇದೆಯಾ?
ಖಾಸಗಿಯವರು ಸಹಭಾಗಿತ್ವ ಇದೆ. ಯಾಕಂದ್ರೆ ಬಿಟ್ರೆ ಖಾಸಗಿಯವರು ಗೌರ್ಮೆಂಟ್ ನಾವು ಟ್ಯಾರಿಫ್ ಫಿಕ್ಸ್ ಮಾಡಿದ್ವಿ.
ಅಚ್ಚಾ
ನಾನು ಹೇಳ್ದಲ್ಲ, ಮ್ಯಾಕ್ಸಿಮಮ್ 3 ರೂಪಾಯಿ 17 ಪೈಸೆ ಕೊಡ್ತೀವಿ. ಮತ್ತು ಆ ಪ್ರದೇಶಕ್ಕೆ ಯಾರು ಟೆಂಡ್ರ್ ಹಾಕಿದ್ದಾರೆ, ಕೆಲವೆಲ್ಲ ಕಡಿಮೆನೂ ಹಾಕಿದ್ದಾರೆ, ಅವರಿಗೆ ಆ ರೀತಿ ನಾವು ಪರ್ಚೇಸ್ ಮಾಡಿದ್ವಿ. That's government.
ಎಲ್ಲ ಬಂಡವಾಳ ಅವರು ಹಾಕ್ತಾರೆ.
ಬಂಡವಾಳ ಅವರೇ ಹಾಕ್ತಾರೆ, ಎಲ್ಲ ಮಾಡೋದು, ಮೇಂಟೆನೆನ್ಸ್ ಮಾಡೋದು ಅವರೇ ಮಾಡ್ತಾರೆ.
ಅಚ್ಚಾ, ಈಗ ಭೂಮಿ ರೈತರಿಂದ ಹೇಗೆ ಕೊಡ್ತಾರೆ?
ಈಗ ಭೂಮಿ ಎರಡು ವಿಚಾರ ಮಾಡಿದ್ವಿ.
ಲೀಸಿಗ ಅಥವಾ
ಒಂದು, ನಾವು ಇವ್ರಿಗೆ ಕಾಂಟ್ರಾಕ್ಟರಿಗೆ 25,000 ರೂಪಾಯಿಗೆ ಪರ್ ಎಕರೆಗೆ ಬಿಟ್ಟು ನಾವು ಗೌರ್ಮೆಂಟ್ ಇದ್ದರೆ ಅದು ಅವರು 25,000 ರೂಪಾಯಿ ಕೊಡಬೇಕಾಗ್ತದೆ.
ಪರ್ ಎಕರೆ ಪರ್ ಇಯರ್?
ಅದು ಪಾವಗಡದಲ್ಲಿ ಈಗ ಏನು ಫಿಕ್ಸ್ ಆಗಿದೆ ಆ ರೇಟ್.
ಅವರು ನೇರವಾಗಿ ಬೇಕಾದ್ರೆ ರೈತರ ಒಟ್ಟಿಗಿಂದ ಲೀಸಿಗೆ ತಗೋಬೋದು, ಅದು ಅವ್ರಿಗೆ ಬಿಟ್ಟಿದೆ. ಈ ಎರಡು ವಿಚಾರದಲ್ಲಿ ಅವ್ರು ಮಾಡ್ಬೋದು. ಬಹುಶಃ ಈಗ ಪಾವಗಡದಲ್ಲಿ ಸಮೇತ ಮೊನ್ನೆ ನಾವು ಹೋಗಿದ್ದೀವಿ. ಈ ಒಂದು ಇನ್ನೊಂದು 10,000 ಎಕರೆ ಕೊಡಲಿಕ್ಕೆ ಈಗಾಗಲೇ ಪ್ಲ್ಯಾನ್ ಮಾಡ್ತೀವಿ. ಇನ್ನೊಂದು 2,000 ಮೆಗಾವಾಟು ಪಾವಗಡದಲ್ಲಿ ಮಾಡಲಿಕ್ಕೆ ಈಗಾಗಲೇ ರಾಜ್ಯ ಸರ್ಕಾರದಿಂದ ನಾವು ಈಗಾಗಲೇ ಕ್ರಮ ತಗೊಂಡಿದ್ದೀವಿ. ಇದು ನಾವು ಸುಮಾರು ಒಂದು 2-3 2 ತಿಂಗಳಾಗಿರ್ಬೋದು ಡಿಸ್ಟ್ರಿಕ್ಟಲ್ಲಿ ಬಂದ್ಬಿಟ್ಟು ರಿವ್ಯೂ ಮೀಟಿಂಗ್ ಮಾಡಿದ್ವಿ ನಾವು.
ಅಲ್ಲ, ಪಾವಗಡದಲ್ಲಿ ರೈತರಿಗೆ 22,000 ಅಷ್ಟೇ ಸಿಗ್ತಾ ಇದೆ ಎಕರೆಗೆ ಪರ್ ಇಯರ್.
ACS ನೋಡ್ರಿ, ಅದೆಲ್ಲ ಫಿಕ್ಸ್ಡು. ವರ್ಷ ಕೆಳಗಲ್ಲಿ ವರ್ಷ ವರ್ಷ ಜಾಸ್ತಿ ಆಗ್ತಾ ಇದೆ.
ಅಲ್ಲ, ಅದು
ಅವ್ರದ್ದು ಯಾವಾಗ ಸೈನ್ ಮಾಡಿದಾರಲ್ಲ, ಅದು ಕಾಂಟ್ರಾಕ್ಟ್ ಇದೆ. ಆ ಕಾಂಟ್ರಾಕ್ಟ್ ಪ್ರಕಾರ ಕೆಲವ್ರಿಗೆ 25 ಸಿಕ್ಬೋದು, ಕೆಲವ್ರಿಗೆ 22 ಸಿಕ್ಬೋದು. ಅದು ನನಗೆ ಗೊತ್ತಾಗೋದಿಲ್ಲ, ನೀವು ಡೀಟೇಲ್ಸಲ್ಲೇ
ಅಲ್ಲ, ಅದು ಡಿಮಾಂಡ್ ಇದೆ ಅವ್ರದ್ದು, ನಮಗೂ ಹೈಕ್ ಮಾಡಬೇಕು ಅಂತ ಡಿಮಾಂಡ್ ಇದೆ ಅವ್ರದ್ದು.
ನೋಡಿ. ಹೈಕು
ಅದು ಬೇರೆ ಮಾತಿದೆ ಇಲ್ಲಿ.
ಹಾಂ, ಒಂದು ಸೆಕೆಂಡ್.
ಕೇಳಿ, ಹೈಕು ಅವ್ರದ್ದು ಒಂದೇ ಡಿಮ್ಯಾಂಡ್ ಇದ್ದಿದ್ದು. ನಾವು ಹೋದಾಗ ನೀವು ಹೈಕ್ ಮಾಡೋದು ನೀವು ಹೇಳ್ತಾ ಇದ್ದೀರ, ಅವ್ರು ಹೇಳಿದ್ ನಮ್ದು ಲ್ಯಾಂಡ್ ತಗೊಳ್ಳಿ, ನೀವು ಮಾಡಿ ಡಿಮ್ಯಾಂಡ್ ಇಟ್ಟಿದ್ದಾರೆ ಹೊರತು ಆ ಥರ ಹೈಕಿನ ವಿಚಾರ
ಹೌದು, ಅವರೇ ಬರ್ತಾ ಇದ್ದಾರೆ.
ಅಲ್ಲ, ಪ್ರಾರಂಭದಲ್ಲಿ 20,000 ಇತ್ತು, ಆಮೇಲೆ 22 ಆಯ್ತು, ಈಗ 25.
ನೋಡಿ. 25 ನಾನು ಕರೆಕ್ಟಾಗಿ ಗೊತ್ತಿಲ್ಲ ನನಗೆ, ಅದು ಏನಿದೆ ಅಂದ್ಬಿಟ್ಟು ಅದ್ರ ಪ್ರಕಾರ
ಹೌದು, 25.
ಅಲ್ಲ, ಸ್ಥಳೀಯ
25.
ಪವರ್ ಪ್ರೊಡಕ್ಷನ್ ಆಗ್ತಿತ್ತು, ರಾತ್ರಿ ಹೊತ್ತು ಯಾವಾಗಲೂ ಕೊಡೋರು. ಗ್ರಿಡ್ಗೆ ಹೋಗಿ ಗ್ರಿಡ್ಡಿಂದ ಬರ್ಬೇಕಾಗಿತ್ತು. ಈಗ ಏನಾಗಿದೆ ಅಂತಂದ್ರೆ, ಇಲ್ಲಿ ಏನು ಪವರ್ ಸಪ್ಲೈ ಆಗುತ್ತೋ ಅದನ್ನು ಇಮ್ಮಿಡಿಯೇಟ್ ಆಗಿ ರೈತರಿಗೆ ರವಾನೆ ಆಗುತ್ತೆ. ಬೆಳಿಗ್ಗೆ 8 ಗಂಟೆಯಿಂದ ರಾತ್ರಿ 6 ಗಂಟೆವರೆಗೂ ಪವರ್ ಬರೋದ್ರಿಂದ ಸ್ಟೆಬಿಲೈಸ್ ಪವರ್ ಬರುತ್ತೆ, ಕ್ವಾಲಿಟಿ ಪವರ್ ಬರುತ್ತೆ. ಅದರಿಂದ ಭಾಳ ಹೆಲ್ಪ್ ಆಗ್ತದೆ ರೈತರಿಗೆ.
ಸರ್, ಒಂದು ನಿಮಿಷ, ಒಂಚೂರು ಗ್ಯಾಪ್ ಕೊಡಿ ಸರ್.
ಈ ಸಿಸ್ಟಮ್ ಇದೆಯಲ್ಲ, ಇದು ಇಡೀ ರಾಜ್ಯಾದ್ಯಂತ ನಮ್ಮ ಸರ್ಕಾರ ಮಾಡಿದೆ.
ಸರ್, ಎಕ್ಸ್ಕ್ಯೂಸ್ ಮೀ.
ಇವತ್ತು ಪ್ರಾರಂಭಿಕವಾಗಿ ಇವತ್ತು ಶಿರಾದಿಂದ ಇವತ್ತು ಸ್ಥಳೀಯವಾಗಿ ನೋಡಿ ಅರ್ಥ ಮಾಡ್ಕೊಂಡಿದ್ದಾರೆ. ಈಗ ನನಗೊಂದು ನಾನು ಹೇಳ್ತಕ್ಕಂಥದ್ದು, ಇಲ್ಲಿ ಈಗ ಇನ್ನೂ ಲ್ಯಾಂಡ್ ಇದೆ, ಇವತ್ತು ಸ್ಪೇರ್ ಲ್ಯಾಂಡ್ ಇದೆ, ಅಡಿಷನಲ್ ಕೆಪಾಸಿಟಿನೂ ಕೂಡ ಮಾಡ್ಬೋದು.
ಅಡಿಷನಲ್ ಕೆಪಾಸಿಟಿ ಮಾಡೋದಾದ್ರೆ ಅದು ಇನ್ನೊಂದು ಯೋಜನೆಯಲ್ಲಿ ನೇರ ಗ್ರಿಡ್ ಸಪ್ಲೈ ಮಾಡೋಕ್ಕೂ ಮಾಡ್ಬೋದು.
ಮಾಡಿ ಗ್ರಿಡ್ಡಿಗೆ ಸಪ್ಲೈ ಮಾಡ್ಕೋಬೋದು, ಅದೊಂದು ಅಡ್ವಾಂಟೇಜ್.
ರೈತರಿಗೆ ಇನ್ಯಾವ ರೀತಿ ಅನುಕೂಲ ಆಗುತ್ತೆ? ಬೇರೆ ಬೇರೆ ಕಡೆ ಮಾಡ್ತಾರೆ.
ಅಲ್ಲ, ಈಗ ನಾವು ಇನ್ನೊಂದು ಚಿಕ್ಕಬಾಣಗೆರೆ ಅಂತ ಇಲ್ಲಿ ಪಕ್ಕದಲ್ಲಿ ಅಲ್ಲೊಂದು ಸಬ್ಸ್ಟೇಷನ್ ಇದೆ. ಸಬ್ಸ್ಟೇಷನ್ ಇದ್ರೆ ಈ ಪವರ್ ಸಪ್ಲೈ ಬೆಳಿಗ್ಗೆ ಹೊತ್ತು ರೈತರಿಗೆ ಸಿಗೋದು 8 ಗಂಟೆ, 7 ಗಂಟೆ, 8 ಗಂಟೆ ಪವರ್ ಸಿಗೋದು ಇದು ಒಂದೇ ಮಾರ್ಗದಲ್ಲಿ, ಇನ್ಯಾವ ಮಾರ್ಗದಲ್ಲೂ ಆಗೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಇದು ಬಹಳ ಉಪಯುಕ್ತ ಆಗ್ತದೆ ರೈತರಿಗೆ.
ಶ್ರೀಕಾಂತ್ ಅಣ್ಣ, ಕೊಡಿ ಇಲ್ಲಿ. ಸರ್,
ಇದರಲ್ಲಿ ಎಕ್ಸೆಸ್ ಪ್ರೊಡಕ್ಷನ್ ಮಾಡಿದ್ರೆ ಗ್ರಿಡ್ಗೂ ಕೂಡ ತಗೊಳಕ್ಕೂ ಅವಕಾಶ ಇದೆ. ಸೊ ಇದರಲ್ಲಿ ಡಬಲ್ ಅಡ್ವಾಂಟೇಜ್ ಇದೆ. ಖಾಸಗಿಯವರು ಮತ್ತು ಸರ್ಕಾರದ ಸಹಭಾಗಿತ್ವದಲ್ಲಿ ಆಗ್ತಾ ಇರ್ತಕ್ಕಂಥ ಯೋಜನೆ.